Kantharaju ಅವರ ವರದಿಯನ್ನ ರೆಡಿ ಮಾಡ್ಬೇಕಾದ್ರೆ ಆ ಸಮಿತಿಯ ಸದಸ್ಯರು ಅಂತ ನೇಮಿಸಿದ್ರಲ್ಲ, ಎಷ್ಟು ಸಮುದಾಯದ ನಾಯಕರು ಆ ಸಮಿತಿಲಿ ಇದ್ರು ಹೇಳಿ? ಎಷ್ಟು ಜನ ಇದ್ರು, ಎಷ್ಟು ಸಮುದಾಯದವರಿದ್ರು?
ಎಲ್ಲ ಸಣ್ಣ, ಅತಿ ಸಣ್ಣದ ಸಮುದಾಯದ ಒಬ್ಬ, ಒಂದ್ ನಿಮಿಷ ನಿಮಿಷ ಕೇಳಿಸ್ಕೋಬೇಕು.
6 ಜನನು 6 ಸಮುದಾಯದವರ ಅಥವಾ ಒಂದೇ ಸಮುದಾಯದವ್ರನ್ನ ಹಾಕಿದ್ರ?
ನೀವು ಪ್ರಶ್ನೆ ಕೇಳ್ತೀರಾ, ಪ್ರಶ್ನೆ ಕೇಳಕ್ಕೆ ಉತ್ತರ ಕೊಡಕ್ಕೆ ನೀವು ಟೈಮ್
ನೀವು ಪ್ರಶ್ನೆ ಕೇಳಿಸ್ಕೊಳ್ರಿ ಫಸ್ಟ್.
ಇಲ್ಲಿ ಸ್ಟುಡಿಯೋಗೆ ಬಂದು ಕೂತ್ಕೊಳ್ಳೋದಿಲ್ಲ, ಎಲ್ಲ ಕೂತ್ಕೊಂಡು ನೀವು ಹೇಳಿದ್ರಲ್ಲಿ ಕೇಳಿಸ್ಕೊಂಡು ಕೂತ್ಕೊಳ್ಳೋಕೆ ಇಲ್ಲಿ 3 ಜನ ಗೆಸ್ಟ್ಗಳು ಕೂತಿರೋದು.
ಕೊಡ್ಬೇಕು. ಬರೀ ನೀವೇ ಪ್ರಶ್ನೆ ಮರು ಪ್ರಶ್ನೆ ಹಾಕೊಂಡು ಕೂತಿದ್ರೆ ನಾವೇನ್ ಉತ್ತರ ಕೊಡಕ್ಕಾಗುತ್ತೆ? ಇವಾಗ ಪ್ರಶ್ನೆ ಕೇಳಿದ್ರೆ ಪ್ರಶ್ನೆ ಕೊಡಕ್ಕೆ 2
ನಾನೇನೋ ಬಿಜೆಪಿ ಅವರು,
ರೀ
ಮಿನಿಟ್ಸ್ ಟೈಮ್ ಕೊಡ್ಬೇಕು, ಆನ್ಸರ್
ಇವರು
ಪ್ರಶ್ನೆ ಸರಿಯಾಗಿ
ಕೇಳಕ್ಕೆ ದಯವಿಟ್ಟು.
ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಕ್ ಬಂದಿದ್ದಾರೆ ಇಲ್ಲಿ.
ಕೇಳಿಸ್ಕೊಳ್ರಿ ನೀವು. ಕಶ್ಯಪ್ ಅವರೇ ಮಾತೆತ್ತಿದ್ರೆ ಒಂದ್ ಸೆಕೆಂಡ್ ಸರ್, ರಾಮ ಅವರೇ ಒಂದ್ ಸೆಕೆಂಡ್, ಪ್ರಶ್ನೆ ಸರಿಯಾಗಿ ಕೇಳಿಸ್ಕೊಂಡು ಆ ಪ್ರಶ್ನೆಗೆ ಉತ್ತರ ಕೊಡಿ.
ನೀವೆಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಡೈವರ್ಟ್ ಮಾಡಬೇಡಿ.
ಕಾಂತರಾಜು ಅವರು ವರದಿ ಅಥವಾ ಸಮಿತಿ ಮಾಡ್ಬೇಕಾದ್ರೆ ಎಷ್ಟು ಜನ ಇದ್ರು ಆ ಸಮಿತಿಲಿ? ಆ ಸಮಿತಿಲಿ ಇದ್ದಂತವ್ರು ಅಷ್ಟು ಜನ ಯಾವ್ಯಾವ ಸಮುದಾಯಕ್ಕೆ ಸಂಬಂಧಪಟ್ಟವರು ಗೊತ್ತಿದ್ಯಾ? ಅದ್ರ ಬಗ್ಗೆ ಮಾಹಿತಿ ಇದೆಯಾ ನಿಮ್ಗೆ, ಅಥವಾ ತಿಳ್ಕೊಂಡು ಹೇಳ್ತೀರಾ?
ನೋಡಿ, ಆ 2014ರಲ್ಲಿ ನಾವು ಆಯೋಗ ರಚನೆ ಮಾಡಿದ್ವಿ. ಅತಿ ಸಣ್ಣ ಸಮುದಾಯದ ಒಬ್ರು ಪ್ರತಿನಿಧಿಯಾಗಿ ನಮ್ಮ ಸರ್ಕಾರ
ಆಯೋಗದ ಬಗ್ಗೆ ನಾವು ಪ್ರಶ್ನೆ ಮಾಡ್ತಾ ಇಲ್ಲ.
ಕಶ್ಯಪ್ ಅವರೇ, ನಾನು
ನಿಮ್ ಪ್ರಶ್ನೆ
ಅವ್ರನ್ನ ಮೆಂಬರ್ ಆಗಿ
ಆಯೋಗವನ್ನ ಪ್ರಶ್ನೆ
ಕೇಳಿ ಸರ್,
ಮಾಡಿದೆ.
ಮಾಡ್ತಿಲ್ಲ,
ಅವರಿಗೆ ಅರ್ಥ ಆಗ್ತಾ ಇದೆ.
ಅವ್ರನ್ನ ಮಾಡಿಲ್ಲ, ಇವ್ರನ್ನ ಮಾಡಿಲ್ಲ.
ಉತ್ತರ ಕೊಡಕ್ ಬಾಯಿ ಇಲ್ಲ, ಯಾವ್ದು ಉತ್ತರ ಕೊಡ್ತಾರೆ?
ಇವಾಗ ಡಿಸ್ಕಸ್ ಮಾಡೋ ಅವಶ್ಯಕತೆ ಇಲ್ಲ.
ಉತ್ತರ ಎಲ್ಲಿ ಕೊಡ್ತಾರೆ?
ಆಯೋಗದಿಂದ ರಚಿತವಾಗಿರೋ ಸಮಿತಿ ಬಗ್ಗೆ
ಇವಾಗ ಡಿಸ್ಕಸ್ ಮಾಡೋ ಅವಶ್ಯಕತೆ ಇಲ್ಲ.
ಬಿಜೆಪಿ ಅಂತ ಯಾಕೆ
ಇವಾಗ
ಕೇಳ್ತಾ ಇರೋದು.
ಹೇಳ್ತೀರಿ?
ಡಿಸ್ಕಸ್ ಮಾಡ್ಬೇಕಾಗಿರೋದು ಏನು ಯಾರ್ದು ಫೀಡ್ಬ್ಯಾಕ್ ಬಂದಿದೆ, ಯಾರ್ದು ಬಿಟ್ಟೋಗಿದೆ, ಅವ್ರನ್ನ ಸೇರಿಸ್ಕೋಬೇಕು.
ಜಾತಿ ಜನಗಣತಿ ಮಾಡ್ಬೇಕು ಅಂತ ಬಿಜೆಪಿ ಅವ್ರು ಆರಂಭ ಮಾಡಿದ್ದ, ನೀವು ಮಾಡಿದ್ದ? 160 ಕೋಟಿ ತಿಂದಿದ್ ಸರ್ಕಾರ ಯಾವ್ದು?
ಆ ನಿಟ್ಟಿನಲ್ಲಿ ಡಿಸ್ಕಷನ್ ಆಗ್ಬೇಕು ಹೊರತು ಆ ಸಮುದಾಯದವ್ರನ್ನ ಯಾಕೆ ಬಿಟ್ಟಿದ್ರಿ, ಆ ಸಮುದಾಯದವ್ರನ್ನ ಯಾಕೆ ಮೆಂಬರ್ ಮಾಡ್ಕೊಳ್ಳಿಲ್ಲ ಅನ್ನೋದು ಡಿಸ್ಕಷನ್ ಅಲ್ಲ.
ಯಾರಿದ್ರು ಆಡಳಿತದಲ್ಲ ಅವಾಗ?
ಇವಾಗ ಏನು ಬಿಟ್ಟೋಗಿರುವುದು, ಏನು ಫೀಡ್ಬ್ಯಾಕ್ ಬಂದಿದೆ, ಅದ್ರ ನಿಟ್ಟಿನಲ್ಲಿ ನಮ್ಮ
ಅದೇ ಬಂದ್ರು ನೋಡಿ, ಅದೇ ಅವೈಜ್ಞಾನಿಕ.
ದಾರಿ ತಪ್ಪಿಸ್ತಾ ಇದ್ದಾರೆ ಅಷ್ಟೇ ಸರ್, ಇನ್ನೇನು ಅಲ್ಲ.
ಸರ್ಕಾರ ಕೆಲಸ ಮಾಡುತ್ತೆ ಇದೆ.
ಜನರಿಗೆ ಗಲಿಬಿಲಿ ಆಗ್ತಾ ಇರೋದಿಲ್ಲೇ.
ಹಾಗಾಗಿ ಅದನ್ನ ನಿಟ್ಟಿನಲ್ಲಿ ಕೆಲಸ ಮಾಡಿ ನಾವು ಒಂದು ಟೈಮ್ ಬೌಂಡ್ ಅಲ್ಲಿ 90 ಡೇಸ್ ಒಳಗಡೆ ನಾವು ಒಂದು ರಿಪೋರ್ಟ್ ನ ಆಯೋಗ ಸಬ್ಮಿಟ್ ಮಾಡುತ್ತೆ, ಕ್ಯಾಬಿನೆಟ್ ಕೂಡ ಅಕ್ಸೆಪ್ಟ್ ಮಾಡುತ್ತೆ.
ಈ ರೀತಿಯಾಗಿ ಒಬ್ಬೊಬ್ರು ಒಂದೊಂದು ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ.
ಇದು ಕಳೆದ ಸರ್ಕಾರದಲ್ಲಿ ಆ ಸಮುದಾಯದವ್ರನ್ನ ಯಾಕೆ ಬಿಟ್ರು, ಈ ಸಮುದಾಯದವ್ರನ್ನ ಯಾಕೆ ಸೇರಿಸ್ಕೊಂಡ್ರು ಅದನ್ನ ಡಿಸ್ಕಷನ್.
ಒಂದು ಸಕಲ ಜನರನ್ನ ಸರ್ವೆ ಮಾಡೋ ಕಡೆ ಒಂದೇ ವರ್ಗದವ್ರು ಇರೋದೇ ಅವೈಜ್ಞಾನಿಕ ಅಂತ ನಾವು ಕರಿತಾ ಇರೋದು. ಸ್ಪಷ್ಟೀಕರಣ ಕೊಟ್ಬಿಡ್ತೀನಿ. ಇಡೀ ರಾಜ್ಯದ ಜನರ ಸರ್ವೆ ಮಾಡುವಾಗ
ಈಗ ಇದು ಜಾತಿ ಗಣತಿ ಅಂತ ಮಾಡಿದ್ರಲ್ಲ, ಯಾವ್ದೋ ಒಂದು ಸಮುದಾಯಕ್ಕೆ ಮಾಡಿದ್ದಲ್ಲ ಅಲ್ವಾ? ಯಾವ್ದಾದ್ರು ಒಂದೇ ಸಮುದಾಯಕ್ಕೆ ಸೀಮಿತವಾಗಿ ಮಾಡಿದ್ರ ಕಶ್ಯಪ್ ಅವ್ರೆ? ಇಲ್ಲ ಅಲ್ವಾ?
ನಮ್ಮ ನೋಡಿ ಸಮುದಾಯ ಎಲ್ಲಾ ಸೋಶಿಯೋ ಎಕನಾಮಿಕ್ ಜನಾಂಗದ್ದು ತಿಳ್ಕೊಬೇಕು ಅಂತ ಮಾಡಿದ್ದು. ಹಂಗನ್ಬಿಟ್ಟು ಆ ಸಮಿತಿ ಏನಾರ ಬ್ರಾಹ್ಮಣರ ಮನೆಗೆ ಹೋಗೋದ್ ಬಿಟ್ಬಿಟ್ರ, ಆ ಸಮಿತಿ ಏನಾರ ಲಿಂಗಾಯತರ ಮನೆಗೆ ಹೋಗೋದ್ ಬಿಟ್ಬಿಟ್ರ, ಆ ಸಮಿತಿ ಏನಾರ ದಲಿತರ ಮನೆಗೆ ಹೋಗೋದ್ ಬಿಟ್ಬಿಟ್ರ, ಆ ಸಮಿತಿ ಇದು ಸೆನ್ಸಸ್ ಮಾಡೋರು ಎಲ್ಲಾರ ಮನೆಗೂ ಹೋಗಿದ್ದಾರೆ.
ನಿಮ್ಮವ್ರೇ ಒಪ್ಲಿಲ್ವಲ್ರಿ? ಕೇಳಿಲಿ, ಆ ರಿಪೋರ್ಟ್ ಅನ್ನ ಬಿಜೆಪಿ ಒಪ್ಲಿಲ್ಲ, ಜೆಡಿಎಸ್ ಒಪ್ಲಿಲ್ಲ ಅನ್ನೋದು ಮ್ಯಾಟರ್ ಅಲ್ಲ. ಕೇಳಿಸ್ಕೊಳ್ಳಿ ಸರ್, ಇಲ್ಲಿ
ಕೆಲವೊಂದು ಜನಾಂಗದ ಮನೆಗೆ ಹೋಗಿಲ್ಲ ಅಂತ ರಿಕ್ವೆಸ್ಟ್ ಬಂದಿದೆ.
ಕೇಳಿಸ್ಕೊಳ್ಳಿ. ಇಲ್ಲಿ
ಅದನ್ನ ನಾವು 90 ಡೇಸ್ ಒಳಗಡೆ ಒಂದು ಆಡ್ ಆನ್ ಸರ್ವೆ ಮಾಡ್ಬಿಟ್ಟು ಅವ್ರನ್ನು ಆ ಡೇಟಾನು ಒಳಗಡೆ ತಗೊಂಡು ಪುನಃ ರಿಪೋರ್ಟ್ ನ ಸಬ್ಮಿಟ್ ಮಾಡ್ತಿದೀವಿ ಹೊರತು ಇಲ್ಲಿ ಎಲ್ಲಾ ಜನಾಂಗದ್ದು ನಾವು ಬಿಟ್ಟೋಗಿದೆ ಅಂತ ಹೇಳಕ್ ನಾನು ಇಷ್ಟ ಪಡಲ್ಲ.
ನಿಮ್ಮ ಆಡ್ ಆನ್ ಸರ್ವೆನ ಪಕ್ಕಕ್ಕಿಟ್ಟು ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ ಇಲ್ಲಿ ನೀವು. ಕಶ್ಯಪ್ ಅವರ ಕೇಳಿಸ್ಕೊಳ್ಳಿ ಇಲ್ಲಿ. ಈಗ ನಿಮಗೆ 10 ವರ್ಷ ಆದ್ಮೇಲೆ ಮನವರಿಕೆ ಆಗ್ತಾ ಇದೆಯಲ್ಲ, ಒಂದ್ ಸ್ವಲ್ಪ ಸ್ಯಾಂಪಲ್ ಕಲೆಕ್ಟ್ ಅಲ್ಲಿ ಸಮಸ್ಯೆ ಆಗಿದೆ ಅಂತ. ರಿಪೋರ್ಟ್ ಕೈಗೆ ಸೇರ್ತಾ ಇದ್ದಂತೆ ನಿಮ್ಮಲ್ಲಿರೋರೆ 6 ರಿಂದ 7 ಜನ ಸಚಿವರುಗಳು ಇದು ಬೇಡ ಅಂತ ಒತ್ತಡ ಹಾಕಿದ್ರು, ಗೊತ್ತಿದೆಯಾ ಅದ್ ನಿಮ್ಗೆ? ಬಿಜೆಪಿ ಬೇಡ ಅನ್ಲಿಲ್ಲ, ಜೆಡಿಎಸ್ ಬೇಡ ಅನ್ಲಿಲ್ಲ, ನಿಮ್ಮಲ್ಲಿರೋರೆ ಅದನ್ನ ಒಪ್ಕೊಳಕ್ ರೆಡಿ ಇರ್ಲಿಲ್ಲ, ಗೊತ್ತಿರ್ಲಿಲ್ವಾ ಅದ್ ನಿಮ್ಗೆ?
ನೋಡಿ, ಯಾವ ಸಚಿವರು ಈ ರಿಪೋರ್ಟ್ ನ ನಾವು ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳಿಲ್ಲ.
ಹೆಸರು ಹೇಳ್ಬೇಕಾ?
For your information, kind information, ಇದೇ ಬಿಜೆಪಿ ಸರ್ಕಾರ
Reject ಮಾಡ ಕೇಳ್ರಿ ಇಲ್ಲಿ.
ನೀವು ದಾರಿ ತಪ್ಪಿಸ್ಬೇಡಿ, ನಿಮ್ ಪದ ನಮ್ ಬಾಯಿಗೆ ಹಾಕ್ಬೇಡಿ, ಕೇಳಿಸ್ಕೊಳ್ರಿ ಇಲ್ಲಿ.
4 ವರ್ಷ ಆಡಳಿತ ನಡೆಸಿದ್ರು. ಫಾರ್ your ಇನ್ಫಾರ್ಮೇಶನ್, 4 ವರ್ಷ ಆಡಳಿತ ನಡೆಸಿದ್ರಲ್ಲ, ಅವರ ಬದ್ಧತೆ ಏನಿತ್ತು? ಆಯೋಗಕ್ಕೆ ಜಯಪ್ರಕಾಶ್ ಹೆಗಡೆ ಅವ್ರನ್ನ ಅಧ್ಯಕ್ಷರು ಮಾಡಿದ್ರು. ಆದ್ರೆ ಆ ರಿಪೋರ್ಟ್ ನ ಅಕ್ಸೆಪ್ಟ್ ಮಾಡ್ಲಿಲ್ಲ. ಅಕ್ಸೆಪ್ಟ್ ಮಾಡ್ಬೋದಾಗಿತ್ತಲ್ಲ, ಅವ್ರ ಸರ್ಕಾರ ಏನ್ ಮಾಡ್ತಿದ್ರು?
ನೀವು ಇದ್ರಲ್ಲ, ನೀವ್ ಯಾಕೆ ಮಾಡ್ಲಿಲ್ಲ?
ಅವರು ಬದ್ಧತೆ ತೋರಿಸ್ಬೋದಾಗಿತ್ತಲ್ಲ. ನಾವು ಎಲ್ಲರಿಗೂ ಒಂದು ಸೋಷಿಯಲ್ ಜಸ್ಟಿಸ್ ಕೊಡ್ತೀವಿ ಅಂತ ಒಂದು ಬದ್ಧತೆ ತೋರಿಸ್ಬೋದಾಗಿತ್ತಲ್ಲ.
ನೀವು ಇದ್ರಲ್ಲ ಸರ್, ಆರಂಭ ಆಗಿದ್ ನಿಮ್ ಕಾಲದಲ್ಲಲ್ವಾ, ನೀವ್ ಯಾಕೆ ಮಾಡ್ಲಿಲ್ಲ ಅದನ್ನ? ಕಶ್ಯಪ್ ಅವ್ರೆ, ಬಿಜೆಪಿ ಆಮೇಲೆ ಮಧ್ಯದಲ್ಲಿ ಬಂತು ಒಪ್ಕೊಳ್ಳೋಣ, ನೀವಿದ್ರಲ್ಲ, ನೀವಿದ್ದಾಗ್ಲೂ ರಿಸೀವ್ ಮಾಡ್ಕೊಳ್ಳಿಲ್ವಲ್ಲ ಯಾಕೆ?
ಇದು ಸರ್ವೆ ಮುಗಿದಿದ್ದು 2018ರಲ್ಲಿ.
ಸುಮ್ನೆ
ನಾವು ನಮಗೆ
ಮೇಡಮ್ ಅವರೇ,
ಬಂದು ಹೇಳಿ ಸರ್, ಹೇಳಿ ಹೇಳಿ ಒಂದ್ ಸೆಕೆಂಡ್ ಕಶ್ಯಪ್ ಅವರೇ, ವೇಟ್, ಹೇಳಿ ಹೇಳಿ ಹೇಳಿ.
ಬಹುಮತದ ಸರ್ಕಾರ ಬರ್ಲಿಲ್ಲ. ಇದೇ ಕುಮಾರಸ್ವಾಮಿನೂ ಅಕ್ಸೆಪ್ಟ್ ಮಾಡ್ಲಿಲ್ಲ.
ಚಿಕ್ಕರಂಗೇಗೌಡರು ಹೇಳಿದ ವಿಚಾರಕ್ಕೋಸ್ಕರ ಅವತ್ತಿನ ದಿವಸ ಯಾವುದೇ ಪಕ್ಷಗಳಾಗಲಿ ಅಥವಾ ಯಾವುದೇ ಸಮುದಾಯಗಳಾಗಲಿ ಚಿಕ್ಕರಂಗೇಗೌಡರು ಕೇಳಿದ್ದನ್ ವಿಷಯ ಅವತ್ತು ಯಾರೂ ಪ್ರಸ್ತಾಪ ಮಾಡಲಿಲ್ಲ.
ಇನ್ ಸ್ಪೈಟ್ ಆಫ್, ನೋಡಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ನಾವು ನಮ್ಮ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅವತ್ತು ಕಾಂತರಾಜ್ ಆಯೋಗ ಸಿದ್ದರಾಮಯ್ಯನವ್ರು ಏನು ಮಾಡಿದ್ರು ಅದನ್ನು ಪ್ರಶ್ನೆ ಮಾಡಿ ಎರಡು ತಂಡಗಳಾಗಿ 5-5 ಜನ ಹೈಕೋರ್ಟ್ಗೆ ಸ್ಟೇಗೆ ಹೋದರು. ಆದರೆ ಹೈಕೋರ್ಟು ಸ್ಟೇ ಕೊಡ್ದಿರ ಕಂಟಿನ್ಯೂ ಮಾಡ್ತು. ಸೊ ಅದರಿಂದ ನಮ್ಮಲ್ಲಿ ಅವರಲ್ಲಿ ಡಿಫ್ರೆನ್ಸ್ ಬಂತು. ನಾವು ಆಯೋಗ ಒಂದು ರಚನೆ ಮಾಡಿದೆ, ಹೈಕೋರ್ಟ್ಗೆ ಹೋಗಿದ್ರು, ಹೈಕೋರ್ಟಲ್ಲಿ ಸರ್ಕಾರದ ಪರವಾಗಿ ಸಮೀಕ್ಷೆ ನಡೆಸಲಿ ಅಂತಾಯಿತು. ಆದರೆ ಆ ಸಮೀಕ್ಷೆ ನಡೆಸಿದಾದ್ಮೇಲೆ ಆವತ್ತಿನ ಸಿದ್ದರಾಮಯ್ಯನವ್ರ ಸರ್ಕಾರ ಅವತ್ತು ಅಧಿಕಾರ ಇರಲಿಲ್ಲ. ತದನಂತರ ಕೋಯಿಷಲ್ ಗೌರ್ಮೆಂಟ್ ಬಂದಿತ್ತು, JDS ಮತ್ತು ಕಾಂಗ್ರೆಸ್ಸು. ಅವತ್ತಿನ ದಿವಸ ಕುಮಾರಸ್ವಾಮಿ ಅವರು ಸ್ವೀಕಾರ ಮಾಡಲಿಲ್ಲ. ತದನಂತರ BJP ಬಂತು. ಇಲ್ಲೇನಾಗಿದೆ ಅಂತಂದರೆ, ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅಂದಂಗೆ ನಮ್ಮಂಥ ಶೋಷಿತ ಸಮುದಾಯಗಳು ಸಾವಿರಾರು ವರ್ಷದಿಂದ ನೋವು ಅನುಭವಿಸ್ತಾ ಇದ್ದೀವಿ. ಅವ್ರಿವ್ರ ಕಾಲು ತುಳಿತಕ್ಕೆ ಒಳಗಾಗಿ ಇವತ್ತು ನೋವು ತಿನ್ನೋ ಹಂಗಾಗಿದೆ. ಆದರೆ ಇಲ್ಲಿ ಇವ್ರಿವ್ರು ಜಗಳ ಮಾಡಿಕೊಂಡು ನಮ್ಮನ್ನು ಒಂದು ಸರಿ ದಾರಿಗೆ ತಗೊಂಡೋಗ್ದಿರಾ ನಮ್ಮನ್ನು ದಾರಿ ತಪ್ಪಿಸೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಮ ಆಕ್ರೋಶ ಇದೆ.
ದಾರಿನ ತಪ್ಪಿಸ್ತಾ ಇದ್ದಾರೆ ಅಷ್ಟೇ.
ಯಾಕಂದರೆ ಇವರು ಏನು ಸ್ಪಷ್ಟವಾಗಿ
ನೋಡಿ, ನೀವು ರಚನೆ ಮಾಡಿದ ಸಮಿತಿಯಲ್ಲೇ ಕಪ್ಪು ಚುಕ್ಕೆ ಇದೆ. ಒಂದು ಸಮಿತಿ ಅಂತ ರಚನೆ ಮಾಡಿದ್ಮೇಲೆ ಅದರ ಉದ್ದೇಶ ಏನು? ಸಾಮಾಜಿಕ ನ್ಯಾಯ ಒದಗಿಸ್ಬೇಕು ಅಂತ. ಸಾಮಾಜಿಕ ನ್ಯಾಯ ಯಾವುದೇ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ ಸರ್, ಎಲ್ಲ ಸಮುದಾಯದ ಲೀಡರ್ಸ್ ಗಳನ್ನ ರೆಡಿ
ಸರ್ಕಾರ ಮಟ್ಟದಲ್ಲಿ.
ಮೇಡಮ್, ಆದರೆ ಅವತ್ತು ಹೈಕೋರ್ಟಲ್ಲಿ ಅದಕ್ಕೇನು ಕ್ಲಾರಿಫಿಕೇಶನ್ ಬರಲಿಲ್ಲಲ್ಲ ಮೇಡಮ್.
ಮಾಡ್ಕೊಂಡು ಒಂದು ಟೀಮ್ ಮಾಡ್ಬೇಕು, ಅಥವಾ ನಿಮ್ ಪಾಡಿಗೆ ನಿಮಗ್ ಬೇಕಾದವ್ರನ್ನ ಆಯ್ಕೆ ಮಾಡ್ಕೊಂಡು ಒಂದೇ ಸಮುದಾಯದವ್ರನ್ನ ಅದ್ರೊಳಗೆ ತುರ್ಕಿ ಒಂದು ರಿಪೋರ್ಟ್ ಅಂತ ಕೊಟ್ರೆ ಯಾರು ಸರ್ ಒಪ್ಕೊಳ್ತಾರ ಅದನ್ನ?